ಭಾರತದ ಸುತ್ತಮುತ್ತಲಿನ ರಾಷ್ಟ್ರಗಳಲ್ಲಿ ಯಾವ ರಾಷ್ಟ್ರಗಳು ನಮ್ಮ ಫ್ರೆಂಡ್ಸ್ ಅಂತ ಕೇಳಿದರೆ ನಿಮಗೆ ಯಾವ ದೇಶಗಳು ನೆನಪಿಗೆ ಬರ್ತವೆ? ಬಾಂಗ್ಲಾದೇಶ, ಶ್ರೀಲಂಕಾ, Maldives, Afghanistan. ಆದರೆ ಕಳೆದ 4-5 ವರ್ಷಗಳಲ್ಲಿ ನಡೆದಂಥ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ಗಳಿಂದ ಇನ್ನೂ ಈ ದೇಶಗಳಿಗೆ ನಾವು ಮಿತ್ರ ರಾಷ್ಟ್ರಗಳು ಅಂತ ಹೇಳಿ ಕರಿಬೋದಾ? ಇಂಥ ದೇಶಗಳ ಮೇಲೆ ಭಾರತ ಇನ್ನೂ ಕೂಡ ನಂಬಿಕೆಯನ್ನ ಇಡ್ಬೋದಾ? ಇದನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿ ಚರ್ಚೆ ಮಾಡೋಣ. ಹಾಗಾಗಿ ವಿಡಿಯೋವನ್ನ ಕೊನೆವರೆಗೂ ನೋಡಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ಬಾಂಗ್ಲಾದೇಶ. ಭಾರತ ಸರ್ಕಾರ ಶೇಖ್ ಹಸೀನಾ ಅವರು ಅಧಿಕಾರದಲ್ಲಿದ್ದಾಗ ಅವರಿಗೆ ಸುಮಾರು $1 ಬಿಲಿಯನ್ ಬಾಂಗ್ಲಾದೇಶ್ಗೆ ನಾವು ಕ್ರೆಡಿಟ್ ಅನ್ನು ಕೂಡ ಕೊಟ್ಟಿದ್ದೀವಿ. ಆದರೆ ರಾತೋರಾತ್ರಿ ಇದೆಲ್ಲವೂ ಬದಲಾಗಿ ಹೋಯಿತು. ಅಲ್ಲಿ ಶೇಖ್ ಹಸೀನಾ ಸರ್ಕಾರದ ವಿರುದ್ಧ ಒಂದು ಸ್ಟೂಡೆಂಟ್ ಮೂವ್ಮೆಂಟ್ ಕ್ರಿಯೇಟ್ ಆಯಿತು. ಇದಕ್ಕೆ ಕಾರಣ ಬಾಂಗ್ಲಾದೇಶದಲ್ಲಿ ಇರುವ ಒಂದು ಜಾಬ್ ಕೋಟಾ ಅಂತ ಹೇಳಿ ಪ್ರತಿಭಟನೆಯನ್ನ ಶುರು ಮಾಡಿದರು. ಸರ್ಕಾರ ಮತ್ತೆ ಸ್ಟೂಡೆಂಟ್ಸ್ ನಡುವೆ ಸಾಕಷ್ಟು ಮಾತಿನ ಚಕಮಕಿಯೂ ಆಯಿತು. ಆದರೆ ಯಾವುದೇ ಒಂದು ನಿರ್ಧಾರಕ್ಕೆ ಬರದ ಕಾರಣ ಸ್ಟೂಡೆಂಟ್ಸ್ ಅವರು ತಮ್ಮ ಪ್ರತಿಭಟನೆಯನ್ನ ಇನ್ನೂ ಹೆಚ್ಚಾಗಿ ಮಾಡೋಕ್ಕೆ ಶುರು ಮಾಡಿದರು. ಆಮೇಲೆ ಸ್ಟೂಡೆಂಟ್ಸ್ ಅವರ ಆಪಾದನೆ ಏನಿತ್ತು ಅಂತಂದ್ರೆ, ಶೇಖ್ ಹಸೀನಾ ಅವರು ಈ ಸ್ಟೂಡೆಂಟ್ ಪ್ರೊಟೆಸ್ಟನ್ನು ಸದೆ ಬಡಿಯೋಕೆ ಶೂಟ್ ಅಟ್ ಸೈಟ್ ಆರ್ಡರನ್ನು ಕೂಡ ಕೊಟ್ಟಿದ್ರು. ಹೀಗಾಗಿ ಪೊಲೀಸರ ಕಡೆಯಿಂದ ಸ್ಟೂಡೆಂಟ್ಸ್ ಮೇಲೆ ಶೂಟ್ ಮಾಡಿಸಿದ್ರು ಅಂತ ಹೇಳಿ ಸ್ಟೂಡೆಂಟ್ಸ್ ಆಪಾದನೆಯನ್ನು ಕೊಡ್ತಾರೆ. ಆದರೆ ಆಮೇಲೆ ಶೇಖ್ ಹಸೀನಾ ಅವರು ಅದನ್ನ ತಳ್ಳಿ ಹಾಕಿ, ಇಲ್ಲ, ನಾನು ಯಾವತ್ತೂ ಆ ಥರದ ಆರ್ಡರ್ ಕೊಟ್ಟಿರಲಿಲ್ಲ, ಇದು ಯಾರೋ ಕಿಡಿಗೇಡಿಗಳು ಬಂದು ಸ್ಟೂಡೆಂಟ್ಸ್ ಮೇಲೆ ಶೂಟ್ ಮಾಡಿ ಅದನ್ನ ಸರ್ಕಾರದ ಮೇಲೆ ಬ್ಲೇಮ್ ಮಾಡೋಕೆ ಶುರು ಮಾಡಿದ್ರು ಅಂತ ಹೇಳಿ ಆಪಾದನೆಯನ್ನ ಕೊಡ್ತಾರೆ. ಆದರೆ ಇದೇನೇ ಆಗಲಿ, ಅಂತ್ಯವಾಗಿ ಶೇಖ್ ಹಸೀನಾ ಅವರು ತಮ್ಮ ಪದವನ್ನ ತ್ಯಾಗ ಮಾಡಿ ಭಾರತಕ್ಕೆ ಬರಬೇಕಾಯಿತು. ಆಮೇಲೆ ಅಲ್ಲಿ ಒಂದು ಇಂಟರಿಮ್ ಗವರ್ಮೆಂಟ್ ಅಂತ ಹೇಳಿ ಸೆಟಪ್ ಮಾಡಲಾಯಿತು. ಅವಾಗ ಮೊಹಮ್ಮದ್ ಯೂನಿಸ್ ನೊಬೆಲ್ ಪ್ರೈಸು ಪಡೆದಿರ್ತಾರೆ ಗ್ರಾಮೀಣ ಬ್ಯಾಂಕ್ ಶುರು ಮಾಡೋದಕ್ಕೆ. ಅಂಥವ್ರಿಗೆ ಕರ್ಕೊಂಬಂದು ಈ ಇಂಟರಿಮ್ ಗೌರ್ಮೆಂಟ್ನ ಒಂದು CEO ಆಗಿ ನೇಮಕ ಮಾಡಿಸ್ತಾರೆ. ಆಮೇಲೆ ಅಲ್ಲಿ ಸ್ಟೂಡೆಂಟ್ ಪ್ರೊಟೆಸ್ಟ್ ಅಲ್ಲಿ ಬೇರೆ ಬೇರೆ ಪಾರ್ಟಿದವರು, ಅದರಲ್ಲೂ ಜಮಾತೆ ಇಸ್ಲಾಮಿ ಪಾರ್ಟಿಯವರ ಏನು ಮೆಂಬರ್ಸ್ ಇದ್ರು ಅವರಿಗೆ ಕ್ಯಾಬಿನೆಟ್ನಲ್ಲಿ ಒಳ್ಳೊಳ್ಳೆ ಪೊಸಿಷನ್ಸ್ನ ಕೊಡ್ಲಾಗ್ತದೆ. ಹೀಗೆ ಒಂದು ರ್ಯಾಡಿಕಲ್ ಜಮಾತೆ ಇಸ್ಲಾಮಿ ಪಾರ್ಟಿಯ ಹೋಲ್ಡ್ ಬಾಂಗ್ಲಾದೇಶ್ ಸರ್ಕಾರದ ಮೇಲೆ ಬಂದ್ಬಿಡುತ್ತೆ. ಹಾಗಾಗಿ ಇದು ರಾತೋರಾತ್ರಿ ನಡೆಯೋದ್ರಿಂದ ಭಾರತಕ್ಕೂ ಕೂಡ ಒಂಥರದ ಶಾಕ್ ಆಗಿರುತ್ತೆ. ಕಳೆದ ವರ್ಷ ಬಿಲಿಯನ್ ಡಾಲರ್ಸ್ಗಳಷ್ಟು ನಾವು ವ್ಯಾಪಾರ ಮಾಡ್ತಿರುವಂಥ ದೇಶ ಸಡನ್ ಆಗಿ ನಮ್ಮ ಜೊತೆ ಈಗ ಮಿತ್ರತ್ವ ಬೇಡ, ನಾವು ಶತ್ರುತ್ವವನ್ನ ಬೆಳೆಸುವ ಅನ್ನೋ ರೀತಿಯಲ್ಲಿ ಸ್ಟೇಟ್ಮೆಂಟ್ಸ್ ಅನ್ನ ಕೊಡೋಕೆ ಕೂಡ ಶುರು ಮಾಡ್ತಾರೆ. ನಮ್ಮ ಭಾರತದ ಸಿಲಿಗುಡಿ ಕಾರಿಡಾರ್ ಏನಿದೆ, ನಮ್ಮ ನೇಪಾಳ, ಚೈನಾ ಮತ್ತೆ ಬಾಂಗ್ಲಾದೇಶ್ ನಡುವೆ ಒಂದು ಸ್ಮಾಲ್ ಸಿಲಿಗುರಿ ಕಾರಿಡಾರ್ ಅಂತ ಹೇಳಿ ವೆಸ್ಟ್ ಬೆಂಗಾಲ್ನಲ್ಲಿದೆ. ಬಾಂಗ್ಲಾದೇಶದ ಈ ಹೊಸ ಸರ್ಕಾರಕ್ಕೆ ಏನು ಬಂದಿರ್ತಾರೆ ಅವರು ಆ ಸಿಲಿಗುಡಿ ಕಾರಿಡಾರ್ ಅಲ್ಲಿ ನಾವು ಬಾಂಗ್ಲಾದೇಶದಿಂದ ಚೈನಾವರೆಗೂ ಒಂದು ರೂಟ್ ಅನ್ನ ಮಾಡ್ಕೋಬೇಕು ಅಂತ ಹೇಳಿ ಸ್ಟೇಟ್ಮೆಂಟ್ಸ್ ಕೊಟ್ಟು ಭಾರತದ ಒಂದು ಸ್ವಾಯತ್ತತೆ ಅಥವಾ ಸಾವರೆಂಟಿ ಅಂತ ಏನು ಕರಿತೀವಿ ಅದಕ್ಕೆ ಧಕ್ಕೆ ಬರುವ ಹಾಗೆ ಸ್ಟೇಟ್ಮೆಂಟ್ಸ್ ಅನ್ನ ಕೊಡ್ತಾರೆ. ಇದಕ್ಕಿಂತ ಮುಂಚೆ ಬಾಂಗ್ಲಾದೇಶಲ್ಲಿ ಈ ತರದ ಸ್ಟೇಟ್ಮೆಂಟ್ಸ್ ಅನ್ನು ಯಾವ ರಾಜಕಾರಣಿಗಳು ಮಾಡಿರಲಿಲ್ಲ. ಇದು ಭಾರತಕ್ಕೂ ಕೂಡ ಇರುಸು ಮುರುಸು ಮಾಡ್ತದೆ. ಅದರ ಪ್ರಕಾರ ಭಾರತವು ಕೂಡ ಕೊಂಚ ಮಟ್ಟಿಗೆ ರಿಯಾಕ್ಷನ್ ಅನ್ನು ಕೊಡ್ತದೆ. ಆ ರಿಯಾಕ್ಷನ್ ಅಲ್ಲಿ ಮೊಟ್ಟ ಮೊದಲಿಗೆ ಅಲ್ಲಿನ ಟೆಕ್ಸ್ಟೈಲ್ ಇಂಡಸ್ಟ್ರೀಸ್ ಭಾರತದ ಸಪೋರ್ಟ್ ಮೇಲೆನೆ ನಿಂತಿರ್ತದೆ. ಯಾಕಂತಂದ್ರೆ ಇಲ್ಲಿಂದ ನಾವು ಕಾಟನ್ ಬಾಂಗ್ಲಾದೇಶ್ಗೆ ಹೋಗ್ತಿರ್ತದೆ. ಆ ಕಾಟನ್ ಇಂದ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ ಮಾಡಿ ಅದರಿಂದ ಗಾರ್ಮೆಂಟ್ಸ್ ರೆಡಿ ಮಾಡ್ತಾ ಇರ್ತಾರೆ. ಆದರೆ ಭಾರತ ಅಂತ ಕಾಟನ್ ಅನ್ನ ಎಕ್ಸ್ಪೋರ್ಟ್ ಮಾಡೋದನ್ನ ಕಡಿಮೆ ಮಾಡ್ತದೆ. ಆಮೇಲೆ ಬಾಂಗ್ಲಾದೇಶದಲ್ಲಿ ರೆಡಿ ಆಗ್ತಿರೋ ಪ್ರಾಡಕ್ಟ್ಸ್ ಭಾರತದ ಪೋರ್ಟ್ಸ್ದಿಂದ ಬೇರೆ ಇಂಟರ್ನ್ಯಾಷನಲ್ ದೇಶಗಳಿಗೆ ಅದು ಎಕ್ಸ್ಪೋರ್ಟ್ ಆಗ್ತಾ ಇರ್ತದೆ. ಆದರೆ ಭಾರತಕ್ಕೆ ಇವರು ಕೊಡೋ ಸ್ಟೇಟ್ಮೆಂಟ್ಸಿಂದ ಸ್ವಲ್ಪ ಕೋಪಗೊಂಡು ಇವರಿಗೆ ಒಂದು ಚೂರು ಕಂಟ್ರೋಲಲ್ಲಿ ತರಬೇಕು ಅಂತ ಹೇಳಿ ಭಾರತ ಆ ಪೋರ್ಟ್ಸನ್ನು ಬ್ಲಾಕ್ ಮಾಡ್ತಾರೆ. ಅಲ್ಲಿ ಬಾಂಗ್ಲಾದೇಶದ ಪ್ರಾಡಕ್ಟ್ಸ್ ಬಂದು ಎಕ್ಸ್ಪೋರ್ಟ್ ಆಗದ ಹಾಗೆ ನೋಡ್ಕೋತಾರೆ. ಅದನ್ನ ನಮ್ಮ ದೇಶದ ಪಶ್ಚಿಮ ಭಾಗದಲ್ಲಿ ಕೇರಳ ಪೋರ್ಟ್ ಆಗಿರ್ಬೋದು ಅಥವಾ ಮುಂಬೈ ಪೋರ್ಟಿಂದ ಮಾತ್ರ ನೀವು ಎಕ್ಸ್ಪೋರ್ಟ್ ಮಾಡಬೇಕು ಅಂತ ಹೇಳ್ತಾರೆ. ಯಾಕಂದ್ರೆ ಇದರಿಂದ ಅವ್ರಿಗೆ ಸ್ವಲ್ಪ ಟ್ರಾನ್ಸ್ಪೋರ್ಟ್ ಚಾರ್ಜಸ್ ಜಾಸ್ತಿ ಆಗಲಿ, ಆಮೇಲೆ ಅವರ ಬೆಲೆ ಏನು ಕಾಂಪಿಟೇಟಿವ್ ಪ್ರೈಸಿಂಗ್ ಅಲ್ಲಿ ಇತ್ತೋ ಆ ಕಾಂಪಿಟೇಟಿವ್ ಪ್ರೈಸಿಂಗ್ ಅಫೆಕ್ಟ್ ಆಗಬೇಕು ಅಂತ ಹೇಳಿ ಇಂಥ ಒಂದು ನಿರ್ಧಾರವನ್ನ ಭಾರತವು ಕೂಡ ತಗೋತಾರೆ. ಯಾಕಂತಂದ್ರೆ ಸ್ವಲ್ಪ ಚಾರ್ಜ್ ಮಾಡಬೇಕಾಗಿರ್ತದೆ. ಯಾಕಂದ್ರೆ ಅಲ್ಲಿ ಸ್ಟೇಟ್ಮೆಂಟ್ಸ್ ಬಹಳ ವಿಚಿತ್ರವಾಗಿ ಭಾರತದ ವಿರುದ್ಧ ಕೊಡ್ತಾ ಇರ್ತಾರೆ. ಹೀಗಾಗಿ ಈ ಬಂದ ಹೊಸ ಸರ್ಕಾರ ಸಂಪೂರ್ಣವಾಗಿ ಅನ್ಪ್ರೆಡಿಕ್ಟೇಬಲ್ ಆಗಿ ಬಿಹೇವ್ ಮಾಡೋಕೆ ಶುರು ಮಾಡ್ತದೆ. ನಾವು ಬಿಲಿಯನ್ ಡಾಲರ್ಸ್ಗಳಷ್ಟು ಏನು ಖರ್ಚು ಮಾಡಿದೀವೋ, ಏನು ಇನ್ವೆಸ್ಟ್ ಮಾಡಿದೀವೋ ಈ ದೇಶದ ಮೇಲೆ, ಅದು ಸಡನ್ ಆಗಿ ಆ ಇನ್ವೆಸ್ಟ್ಮೆಂಟ್ ನಮಗೆ ರಿಟರ್ನ್ ಕೊಡ್ತದ ಅಥವಾ ಮತ್ತೆ ಈ ಬಾಂಗ್ಲಾದೇಶ ಮತ್ತೊಂದು ಪಾಕಿಸ್ತಾನ ತರ ನಮ್ಮ ಭಾರತಕ್ಕೆ ಒಂದು ಧಕ್ಕೆಯಾಗಿ ಪರಿವರ್ತನೆ ಆಗ್ತದ ಅನ್ನೋದು ನಮಗೆ ಒಂದು ದೊಡ್ಡ ಸಮಸ್ಯೆಯಾಗಿ ಪರಿಣಮಿಸಿರುತ್ತದೆ. ನೆಕ್ಸ್ಟ್ ದೇಶ ಶ್ರೀಲಂಕಾ. ಶ್ರೀಲಂಕಾದು ಕೂಡ ಹೆಚ್ಚು ಕಡಿಮೆ ಅದೇ ಕಥೆ ಆಗಿರ್ತದೆ. ಅಲ್ಲಿ ಸಾಕಷ್ಟು ಕರಪ್ಷನ್ ಮತ್ತೆ ಎಕನಾಮಿಕ್ ಕ್ರೈಸಿಸ್ ಇಂದ ಜನ ಬೇಸತ್ತು ಹೋಗಿರ್ತಾರೆ. ಹೀಗಾಗಿ ಅಲ್ಲಿಯೂ ಕೂಡ ಒಂಥರದ ಒಂದು ಪ್ರೊಟೆಸ್ಟ್ ಅನ್ನ ಶುರು ಮಾಡಿಕೊಂಡು ಶ್ರೀಲಂಕನ್ ಪ್ರೆಸಿಡೆಂಟ್ ಅವರ ಮನೆ ಮೇಲೆ ದಾಳಿ ಮಾಡಿ ಅಲ್ಲಿನ ಫ್ಯಾಮಿಲಿ ಅವರಿಗೆ ಓಡ್ ಹೋಗೋ ಹಾಗೆ ಮಾಡ್ತಾರೆ. ಅಲ್ಲಿಂದ ಆ ಸರ್ಕಾರವನ್ನ ಕಿತ್ತೊಗೆದು ಅಲ್ಲಿಂದ ಆ ಫ್ಯಾಮಿಲಿಯನ್ನ ಓಡಿಸಿ ಇಂಟರಿಮ್ ಗೌರ್ಮೆಂಟ್ ಅನ್ನ ರಚನೆ ಮಾಡಿ ಮತ್ತೊಬ್ಬರ ಲೀಡರ್ಶಿಪ್ ಅಲ್ಲಿ ಆ ಗೌರ್ಮೆಂಟ್ನ ನಡ್ಸ್ಕೊಂಡು ಹೋಗ್ತಾರೆ. ಪ್ರೆಸಿಡೆಂಟ್ ದಿಸೆ ನಾಯಕ್ ಅವರ ಪಾರ್ಟಿ ಚುನಾವಣೆಗೆನ್ನ ಗೆದ್ದು ಅಧಿಕಾರಕ್ಕೆ ಬರ್ತದೆ. ಅಧಿಕಾರಕ್ಕೆ ಬಂದ ಮೇಲೆ ಇಮಿಡಿಯೇಟ್ ಆಗಿ ಅವರು ಭಾರತದ ಪರವಾಗಿ ಅವರು ಕೂಡ ಇರಲ್ಲ. ಯಾಕಂತಂದ್ರೆ ಇದಕ್ಕಿಂತ ಮುಂಚೆ ಇರೋ ಪಾರ್ಟಿ ಕೂಡ ಚೈನಾ ಪರವಾಗಿ ಇರ್ತದೆ. ಅವರು ಹಂಬನ್ಟೋಟಾ ಶ್ರೀಲಂಕಾದಲ್ಲಿ ಏನೇನು ಪೋರ್ಟ್ ಇದೆ ಅಲ್ಲಿ ಚೈನೀಸ್ ಅವರಿಗೆ ಬಂದು ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋಕೆ ಅವಕಾಶವನ್ನು ಕೊಟ್ಟಿರ್ತಾರೆ. ಆದ್ರೆ ಚೈನೀಸ್ ಭಾರತದ ಒಂದು ರೈವಲ್ ಆಗಿರೋದ್ರಿಂದ ಚೈನೀಸ್ ಅವರು ಆ ಪೋರ್ಟನ್ನು ಎಕನಾಮಿಕ್ ಆಕ್ಟಿವಿಟಿಗೆ ಬಳಸೋ ಬದಲು ಅವರು ಅದನ್ನು ಮಿಲಿಟರಿ ಆಕ್ಟಿವಿಟಿಗೆ, ಅದರಲ್ಲೂ ಇಂಟೆಲಿಜೆನ್ಸ್ ಆಕ್ಟಿವಿಟಿಗೆ ಬಳಸೋಕೆ ಶುರು ಮಾಡ್ತಾರೆ. ಚೈನೀಸ್ ಶಿಪ್ಸ್ ಬಂದು ಅಲ್ಲಿಂದ ತಮ್ಮ ಎಲೆಕ್ಟ್ರಾನಿಕ್ ಇಕ್ವಿಪ್ಮೆಂಟನ್ನು ಎಲ್ಲ ಸೆಟಪ್ ಮಾಡಿಕೊಂಡು ಇಂಡಿಯಾದಿಂದ ಏನೇನು ಕಮ್ಯುನಿಕೇಷನ್ ಆಗ್ತಿದೆ, ಆಮೇಲೆ ಇಂಡಿಯನ್ ಮಿಲಿಟರಿ ಅವರು, ನೇವಿ ಅವರು ಏನು ಕಮ್ಯುನಿಕೇಟ್ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಒಂಥರ ಲಿಸ್ನಿಂಗ್ ಪೋಸ್ಟ್ ಮಾಡ್ಕೋತಾರೆ. ಸೊ ಆ ಹಂಬನ್ಟೋಟ ಎಕನಾಮಿಕಲಿ ವಯಬಲ್ ಇರೋದಿಲ್ಲ. ಇದಕ್ಕಿಂತ ಮುಂಚೆ ಶ್ರೀಲಂಕಾ ಭಾರತಕ್ಕೆ ಅಪ್ರೋಚ್ ಆಗಿರ್ತದೆ 2009ರಲ್ಲಿ, ಇಲ್ಲ ಈ ಪೋರ್ಟನ್ನು ಡೆವಲಪ್ ಮಾಡಿಕೊಂಡು ನೀವು ಮತ್ತೆ ನಾವು ಕೂಡಿ ಈ ಪೋರ್ಟಲ್ಲಿ ಎಕನಾಮಿಕ್ ಆಕ್ಟಿವಿಟಿ ಮಾಡೋಣ ಅಂತ ಹೇಳಿ. ಆದರೆ ಭಾರತ ಇದು ಎಕನಾಮಿಕಲಿ ಫೀಸಿಬಲ್ ಇಲ್ಲ, ವಯಬಲ್ ಇಲ್ಲ ಅಂತ ಹೇಳಿ ಆ ಪ್ರಾಜೆಕ್ಟನ್ನು ನಿರಾಕರಿಸ್ತದೆ. ಇದು ಒಂದು ಮಿಸ್ಟೇಕ್ ಆಗಿರ್ತದೆ ಭಾರತದ ಕಡೆಯಿಂದ. ಯಾಕಂತಂದ್ರೆ ಅವರು ಬರೀ ಎಕನಾಮಿಕ್ ಆ್ಯಂಗಲ್ ಇಂದ ಯೋಚನೆ ಮಾಡ್ತಾ ಇರ್ತಾರೆ. ಆದರೆ ಅದು ಒಂದು ಸ್ಟ್ರಾಟಜಿಕ್ ಆಗಿ, ಅದು ಎಸ್ಪೆಷಲಿ ಇಂಡಿಯನ್ ಓಷನ್ ಅಲ್ಲಿ ನಮಗೆ ಒಂದು ಸ್ಟ್ರಾಟಜಿಕ್ ಪಾಯಿಂಟ್ ಆಗಿರ್ತದೆ. ಅದರ ಮೇಲಿನ ನಮ್ಮ ಕಂಟ್ರೋಲನ್ನು ನಾವು ಕಳ್ಕೊಳ್ಬಾರ್ದಾಗಿತ್ತು. ಹೀಗಾಗಿ ಚೈನೀಸ್ ಬಂದು ಅಲ್ಲಿ ಸೇರ್ಕೊಂಡ್ಬಿಡ್ತಾರೆ. ಆ ಹಳೆ ಸರ್ಕಾರ ಇರುವಾಗ ಭಾರತವು ಕೂಡ ಸಾಕಷ್ಟು ಇನ್ವೆಸ್ಟ್ಮೆಂಟ್ಸ್ ಅನ್ನ ಅಥವಾ ಕ್ರೆಡಿಟ್ ಲೈನ್ ಅನ್ನ ಶ್ರೀಲಂಕಾ ಕೂಡ ನೀಡಿರ್ತದೆ. ಸುಮಾರು $4 ಬಿಲಿಯನ್ ಗಳಷ್ಟು ಶ್ರೀಲಂಕಾ ಮೇಲೆ ಬೇರೆ ಬೇರೆ ರೀತಿಯಲ್ಲಿ ಸಹಾಯವನ್ನು ಕೂಡ ಭಾರತ ಮಾಡಿರ್ತದೆ. ಈ ಹೊಸ ಸರ್ಕಾರ ಭಾರತದ ಪರವಾಗಿ ಅಷ್ಟೊಂದು ಓಪನ್ ಆಗಿ ಇರಲಿಲ್ಲ ಅಂದ್ರೂ ಕೂಡ ಅಲ್ಲಿ ಫುಡ್ ಮತ್ತೆ ಮೆಡಿಸಿನ್ ಸಪ್ಲೈ ಆಗಿರ್ಬೋದು, ಹೀಗೆ ಬೇರೆ ಬೇರೆ ಕಾರಣಗಳಿಂದ ಅವರು ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿರ್ತಾರೆ. ಈ ಸಮಸ್ಯೆಯಿಂದ ಹೊರಗೆ ಬರಬೇಕಾದ್ರೆ ಅವರಿಗೆ ಭಾರತ ಬಿಟ್ರೆ ಬೇರೆ ಯಾವ ದೇಶ ಕೂಡ ಸಹಾಯಹಸ್ತ ಚಾಚೋದಿಲ್ಲ. ಅವರು ಚೈನೀಸ್ ಮೇಲೆ ಡಿಪೆಂಡೆಂಟ್ ಆಗಿ ಚೈನೀಸ್ನಿಂದ ನಮಗೇನಾದರೂ ಹೆಲ್ಪ್ ಬರುತ್ತೆ ಅಂತ ಹೇಳಿ ಅವರು ವೇಟ್ ಮಾಡ್ತಾ ಇರ್ತಾರೆ. ಆದರೆ ಚೈನೀಸಿಂದ ಯಾವುದೇ ತರಹದ ಒಂದು ಸ್ಟ್ರಾಂಗ್ ಆದ ಸಪೋರ್ಟ್ ಬರುವ ಸೂಚನೆ ಅವರಿಗೆ ಕಾಣೋದಿಲ್ಲ. ಹೀಗಾಗಿ ಇಮಿಡಿಯೇಟ್ ಆಗಿ ಈ ಅವಕಾಶನ ಬಳಸ್ಕೊಂಡು ಭಾರತ ಅಲ್ಲಿ ಬಂದು ಅವರಿಗೆ ಒಂದು $1 ಬಿಲಿಯನ್ ಗಳಷ್ಟು ಕ್ರೆಡಿಟ್ ಲೈನನ್ನು ಕೊಡ್ತಾರೆ. ಆಮೇಲೆ IMF ಅವ್ರಿಗೆ ಲೋನ್ ಬೇಕಾಗಿರುತ್ತೆ, ಆ ಲೋನ್ಗೆ ಸೆಕ್ಯೂರಿಟಿ ಗ್ಯಾರಂಟಿ ಕೂಡ ಭಾರತ ಅಲ್ಲಿ ಬಂದು ನೀಡಿರ್ತದೆ. ಸೊ ಈ ಕಾರಣದಿಂದಾಗಿ ಅವರಿಗೆ ಒಂಥರ ಭಾರತದ ಮೇಲೆ ಡಿಪೆಂಡ್ ಆಗಲೇಬೇಕು ಅನ್ನೋ ಒಂದು ಪರಿಸ್ಥಿತಿ ಬರ್ತದೆ. ಸೊ ಸದ್ಯಕ್ಕೆ ಅವರು ಭಾರತದ ಮೇಲೆ ಡಿಪೆಂಡ್ ಆಗಿದ್ರು ಕೂಡ ಅವರು ಎಷ್ಟು ದಿನ ಇದೇ ವರ್ಷನ ಮುಂದುವರ್ಕೊಂಡು ಹೋಗ್ತಾರೆ ಅನ್ನೋದು ನಾವು ಇಲ್ಲಿ ಕಾದು ನೋಡಬೇಕಾಗಿದೆ. ಹಾಗೆ ನಾವು ಮಾಲ್ಡೀವ್ಸ್ ಬಗ್ಗೆ ಡಿಸ್ಕಸ್ ಮಾಡೋದಾದ್ರೆ, ಮಾಲ್ಡೀವ್ಸ್ನಲ್ಲಿ ಆಗಿನ ಏನು ಸರ್ಕಾರ ಇರ್ತದೆ ಅದು ಸಂಪೂರ್ಣವಾಗಿ ಭಾರತದ ಪರವಾಗಿ ಇರ್ತಾರೆ. ಚೈನೀಸ್ ಕೂಡ ಮಾಲ್ಡೀವ್ಸ್ ಮೇಲೆ ಹೇಗಾದರೂ ಮಾಡಿ ಇನ್ಫ್ಲೂಯೆನ್ಸ್ ಮಾಡಬೇಕನ್ನೋದು ಬಹಳ ಪ್ರಯತ್ನ ಮಾಡ್ತಾ ಇರ್ತಾರೆ. ಆದರೆ ಭಾರತದ ಪ್ರಭಾವ ಎಷ್ಟು ಇರ್ತದೆ ಅಂತಂದ್ರೆ ಅಂತ ಯಾವುದೇ ನಿರ್ಧಾರಕ್ಕೆ ಅಲ್ಲಿ ಅವಕಾಶ ಭಾರತ ಮಾಡಿಕೊಟ್ಟಿರೋದಿಲ್ಲ. ಆದರೆ ಸಡನ್ ಆಗಿ ಚೈನೀಸ್ ಕೂಡ ಸುಮ್ಮನೆ ಕೂತ್ಕೊಳ್ಳೋರಲ್ಲ. ಅವರು ಏನು ಮಾಡ್ತಾರೆ, ಒಂದು ಅಪೋಸಿಷನ್ ಪಾರ್ಟಿಗೆ ಅಲ್ಲಿ ಸಪೋರ್ಟ್ ಮಾಡಿ ಅಲ್ಲಿ ನ್ಯೂಸ್ ಪೇಪರ್ಸಲ್ಲಿ ನಿಮಗೆ ಏನೇನು ಸಮಸ್ಯೆ ಬರ್ತಾ ಇದೆ ಅದಕ್ಕೆ ಕಾರಣ ಭಾರತ ಅಂತ ಹೇಳಿ ಭಾರತದ ಮೇಲೆ ಗೂಬೆ ಕೂರಿಸಿ ಅಲ್ಲಿ ಒಂದು ಇಂಡಿಯಾ ಔಟ್ ಅಂತ ಹೇಳಿ ಎಲೆಕ್ಷನ್ ಕ್ಯಾಂಪೇನ್ ಅನ್ನು ಕೂಡ ಮಾಡ್ತಾರೆ. ಆ ಎಲೆಕ್ಷನ್ ಕ್ಯಾಂಪೇನ್ನ ಲೀಡ್ ಮಾಡಿದವರು ಆವಾಗಿನ ಅಲ್ಲಿನ ನಾಯಕ ಮುಯಿಜ್ ಅವರು ಆಗ್ತಾರೆ. ಮುಂದೆ ಅವರು ಇದೇ ಕ್ಯಾಂಪೇನ್ ಮೇಲೆ ಎಲೆಕ್ಷನ್ ಅನ್ನ ಗೆದ್ಕೊಂಡು ಬಂದು ಮಾಲ್ಡೀವ್ಸ್ನ ಅಧಿಕಾರದ ಚುಕ್ಕಾಣಿಯನ್ನು ಕೂಡ ಹಿಡಿತಾರೆ. ಅವ್ರ ಮುಂದೆ ಹೋಗಿ ಪ್ರೆಸಿಡೆಂಟ್ ಮುಯಿಜು ಅಂತ ಹೇಳಿ ನಾವು ಕರಿತೀವಿ, ಯಾಕಂದ್ರೆ ಅಧಿಕಾರಕ್ಕೆ ಬಂದಿರ್ತಾರೆ. ಅವರು ಅಧಿಕಾರಕ್ಕೆ ಬಂದ ಮೇಲೆ ಭಾರತಕ್ಕೆ ಒಂದು ಡೆಡ್ಲೈನ್ ಅನ್ನು ಕೂಡ ಕೊಡ್ತಾರೆ.
ಭಾರತದ ಒಂದಿಷ್ಟು ಮಿಲಿಟರಿ ಪ್ರೆಸೆನ್ಸ್ ಮಾಲ್ಡೀವ್ಸ್ ಅಲ್ಲಿ ಇರ್ತದೆ, ಅದು ಅವ್ರ ಸೆಕ್ಯೂರಿಟಿಗೋಸ್ಕರನೇ ಇರ್ತದೆ. ಅವರು ಬಂದು ಇಲ್ಲ ಇದು ನಮ್ಮ ಸ್ವಾಯತ್ತತೆಗೆ ಧಕ್ಕೆ ಬರ್ತದೆ, ಇಲ್ಲಿ ಯಾರು ಇರಬೇಕು ಯಾರು ಇರಬಾರ್ದು ಅನ್ನೋದು ಮಾಲ್ಡೀವ್ಸ್ ಡಿಸೈಡ್ ಮಾಡ್ತದೆ ಅಂತ ಹೇಳಿ ರಿಯಾಕ್ಟ್ ಮಾಡಿ ಸ್ಟ್ರಾಂಗ್ ಸ್ಟೇಟ್ಮೆಂಟ್ಸ್ ಕೂಡ ಭಾರತದ ವಿರುದ್ಧ ಅವರು ಸಾಕಷ್ಟು ಬಾರಿ ಕೊಟ್ಟಿರ್ತಾರೆ. ಎಲೆಕ್ಷನ್ ಟೈಮಲ್ಲೂ ಅಧಿಕಾರಕ್ಕೆ ಬಂದ ಮೇಲೂ ಒಂದೆರಡು ಸಲ ಈ ತರ ಖಾರವಾಗಿ ಮಾತಾಡ್ತಾರೆ. ಅದೆಲ್ಲದಕ್ಕೂ ಭಾರತ ಇಮಿಡಿಯೇಟ್ ಆಗಿ ರಿಯಾಕ್ಷನ್ ಕೊಡದೆ ಅಲ್ಲಿ ಯಾವುದೇ ತರದ ದೊಡ್ಡದಾಗಿ ತಲೆ ಬಿಸಿ ಮಾಡ್ಕೊಳ್ಳಲ್ಲ. ಅವ್ರು ಏನೇನು ಹೇಳ್ತಾರೋ, ಮಿಲಿಟರಿ ತೆಗಿ ಅಂದಿರ್ತಾರೆ, ಡೆಡ್ಲೈನ್ ಕೊಟ್ಟಿರ್ತಾರೆ, ಅದ್ರ ಪ್ರಕಾರ ಮಿಲಿಟರಿಯನ್ನು ಕೂಡ ನಾವು ತೆಗಿತೀವಿ. ಅದಕ್ಕೆ ಅದಾದ್ಮೇಲೆ ಅವರು ಚೈನಾಗೂ ಕೂಡ ಫಸ್ಟ್ ಎಲೆಕ್ಷನ್ ಗೆದ್ದ ಮೇಲೆ ವಿಸಿಟ್ ಮಾಡಿರ್ತಾರೆ. ಅವರಿಂದ ಏನಾದರೂ ದೊಡ್ಡ ಪ್ರಮಾಣವಾಗಿ, ಯಾಕಂದ್ರೆ ಅವ್ರ ಸಪೋರ್ಟ್ದಿಂದಲೇ ಅವರು ಸರ್ಕಾರಕ್ಕೆ ಬಂದಿರ್ತಾರೆ, ಹೀಗಾಗಿ ಅವರು ನಮ್ಗೆ ಏನೋ ದೊಡ್ಡ ಪ್ರಮಾಣದಲ್ಲಿ ಸಹಾಯ ಮಾಡ್ಬೋದು ಅಥವಾ ನಮ್ಗೆ ಏನಾದರೂ ಎಕನಾಮಿಕ್ ಏಡ್ ಕೊಡ್ಬೋದು ಅಂತ ಒಂದು ಭರವಸೆಯಿಂದ ಅವರು ಹೋಗಿ ಚೈನೀಸ್ ಪ್ರೆಸಿಡೆಂಟ್ಗೆ ಹೋಗಿ ಮೀಟ್ ಆಗಿರ್ತಾರೆ. ಬಟ್ ಅಲ್ಲಿ ಹೋದ್ಮೇಲೆ ಅವರಿಗೆ ಅಂಥದ್ದು ಯಾವುದೇ ಒಂದು ದೊಡ್ಡ ನ್ಯೂಸ್ ಆಗಲಿ ಅನೌನ್ಸ್ಮೆಂಟ್ ಆಗಲಿ ಸಿಕ್ಕಿರೋದಿಲ್ಲ. ಅದರಿಂದ ಬೇಸತ್ತು ಅವರು ವಾಪಸ್ ಬಂದಿರ್ತಾರೆ. ಅಷ್ಟಾಗ್ಲಿ ಕೋವಿಡ್ ಆದ್ಮೇಲೆ ಮಾಲ್ಡೀವ್ಸ್ನಲ್ಲಿ ಸಾಕಷ್ಟು ಸಮಸ್ಯೆ ಬಂದಿರುತ್ತೆ. ಯಾಕಂದ್ರೆ ಅವರ ಕಂಪ್ಲೀಟ್ ಎಕನಾಮಿ ಡಿಪೆಂಡ್ ಆಗಿರೋದೇ ಟೂರಿಸಂ ಮೇಲೆ ಆಗಿರ್ತದೆ. ಸೊ ಟೂರಿಸಮ್ಮೇ ಕೋವಿಡ್ ಆದ್ಮೇಲೆ ಸಂಪೂರ್ಣವಾಗಿ ನಿಂತು ಹೋಗ್ತದೆ. ಆಮೇಲೆ ಅವ್ರು ಕೊಡೋ ಸ್ಟೇಟ್ಮೆಂಟ್ಸ್ ಇಂದ ಭಾರತದಲ್ಲೂ ಕೂಡ ಮಾಲ್ಡೀವ್ಸ್ಗೆ ನಾವು ಟೂರಿಸಂಗೆ ಪ್ರಮೋಟ್ ಮಾಡಬಾರ್ದು, ಆಮೇಲೆ ಭಾರತದಿಂದ ಅಲ್ಲಿ ಟೂರಿಸಂಗೆ ಯಾರೂ ಹೋಗಬಾರ್ದು ಅನ್ನೋ ಒಂದು ಕ್ಯಾಂಪೇನ್ ಕೂಡ ಶುರುವಾಗಿದ್ದನ್ನ ನೀವು ನೋಡಿರ್ತೀರಿ. ಸೊ ಅದೇ ಕಾರಣದಿಂದಾಗಿ ಟೂರಿಸಮ್ ಅಲ್ಲೂ ಕೂಡ ಅದರಲ್ಲೂ ಭಾರತದ ಟೂರಿಸಂ ಆಲ್ಮೋಸ್ಟ್ 90% ಡ್ರಾಪ್ ಆಗಿರ್ತದೆ. ಹಾಗಾಗಿ ಟೂರಿಸಂ ಇಂಡಸ್ಟ್ರಿ ಸಾಕಷ್ಟು ಸಮಸ್ಯೆ ಬರ್ತದೆ. ಯಾಕಂದ್ರೆ ಆ ಟೂರಿಸಂ ಅಲ್ಲಿ ರೆಸಾರ್ಟ್ಸ್, ಹೋಟೆಲ್ಸ್ ಇದನ್ನೆಲ್ಲ ಓನ್ ಮಾಡ್ತಿರೋರು ಕೂಡ ಅಲ್ಲಿನ ಪಾಲಿಟಿಷಿಯನ್ಸ್ ಆಗಿರ್ತಾರೆ. ಅವ್ರು ಏನ್ ಕ್ಯಾಂಪೇನ್ ಅನ್ನ ಶುರು ಮಾಡಿದ್ರು ಆ ಕ್ಯಾಂಪೇನ್ ಅವರಿಗೆ ಅವ್ರ ಬುಡಕ್ಕೆ ಬರುವ ಹಾಗೆ ಸಮಸ್ಯೆಯನ್ನ ತಂದಿಟ್ಟಿರ್ತದೆ. ಆಮೇಲೆ ಅವರ ದೇಶ ಕೂಡ ಸಾಲದಲ್ಲಿ ಮುಳುಗುವಂತ ಹಂತದಲ್ಲಿ ಭಾರತಕ್ಕೆ ಮತ್ತೆ ಅವರು ಕೈ ಚಾಚ್ತಾರೆ. ಅಂತ ಟೈಮಲ್ಲಿ ಭಾರತ ಕೆಲವೊಂದು ಮಿಲಿಯನ್ ಡಾಲರ್ಗಳಷ್ಟು ಸಹಾಯವನ್ನ ಮಾಡಿ, ಸಹಾಯದ ಮೂಲಕ ನೀವು ಎಷ್ಟು ನಮ್ಮನ್ನ ನಂಬಬಹುದು ಅಥವಾ ಎಷ್ಟು ನಾವು ನಿಮ್ಮನ್ನ ಹೆಲ್ಪ್ ಮಾಡ್ತೀವಿ ಅನ್ನೋದನ್ನ ತೋರಿಸ್ಕೊಡುತ್ತೆ. ಅದಾದ್ಮೇಲೆ ಮುಯಿಜ್ ಅವರು ಅಂತ ಸ್ಟೇಟ್ಮೆಂಟ್ಸ್ ಅನ್ನ ಕೊಡೋದು ಸ್ಟಾಪ್ ಮಾಡ್ತಾರೆ. ಅದೇ ತರ ಅವರ ಮಿನಿಸ್ಟರ್ಸ್ ಯಾರ್ಯಾರು ಅಂತ ಸ್ಟೇಟ್ಮೆಂಟ್ಸ್ ಅನ್ನ ಕೊಟ್ಟಿರ್ತಾರೆ ಅವ್ರಿಗೂ ಕೂಡ ಕ್ಯಾಬಿನೆಟ್ ಇಂದ ಹೊರಗೆ ಹಾಕಿ ಒಂದು ಮೆಸೇಜ್ ಅನ್ನು ಕೂಡ ಭಾರತಕ್ಕೆ ಕಳಿಸ್ತಾರೆ. ಇಲ್ಲ, ನೀವು ನಿಮ್ಮ ವಿರುದ್ಧವಾಗಿ ನಾವು ಯಾವುದೇ ನಮ್ಮ ಭೂಮಿಯನ್ನ ಬಳಸಲಿಕ್ಕೆ ಚೈನೀಸ್ ಆಗಲಿ ಬೇರೆ ದೇಶಗಳಿಗಾಗಲಿ ಅವರಿಗೆ ಕೊಡೋದಿಲ್ಲ ಅನ್ನೋ ಒಂದು ಮೆಸೇಜ್ ಅನ್ನು ಕೂಡ ಭಾರತಕ್ಕೆ ಅವರು ರವಾನೆ ಮಾಡಿರ್ತಾರೆ. ಇದೇ ತರ ನಾವು ನಮ್ಮ ಪೂರ್ವದ ದೇಶ ಆದ ಮಯನ್ಮಾರ್ ಕಡೆಗೆ ಹೋಗೋದಾದ್ರೆ, ಮಯನ್ಮಾರ್ 2021ರಲ್ಲಿ ಅಲ್ಲಿ ಒಂದು ಚುನಾಯಿತ ಸರ್ಕಾರ ಏನಿರುತ್ತೆ, ಡೆಮೊಕ್ರೆಟಿಕ್ ಸರ್ಕಾರ, ಆ ಡೆಮೊಕ್ರೆಟಿಕ್ ಸರ್ಕಾರ ಅದನ್ನ ಬೀಳಿಸಿ ಮಿಲಿಟರಿದವರು ಅಧಿಕಾರಕ್ಕೆ ಬರ್ತಾರೆ. ಸೊ ಅಲ್ಲಿನ ಮಯನ್ಮಾರ್ ಮಿಲಿಟರಿದವರು ಅಧಿಕಾರಕ್ಕೆ ಬಂದ ಮೇಲೆ ಭಾರತಕ್ಕೂ ಕೂಡ ಪಾಲಿಸಿಯನ್ನ ಸ್ವಲ್ಪ ಚೇಂಜಸ್ ಮಾಡ್ಕೋಬೇಕಾಗತ್ತೆ. ಯಾಕಂತಂದ್ರೆ ಅವರು ಡೆಮೊಕ್ರೆಟಿಕ್ ಸರ್ಕಾರದ ಜೊತೆ ಒಂದಿಷ್ಟು ಅಡ್ಜಸ್ಟ್ಮೆಂಟ್ ಅನ್ನ ಮಾಡ್ಕೊಂಡು ಅವರಿಗೆ ಯಾವ ತರದ ಒಂದು ಕಾನ್ಫಿಡೆನ್ಸ್ ಕೊಡಬೇಕು ಆ ತರದ ಕಾನ್ಫಿಡೆನ್ಸ್ ಬಿಲ್ಡಿಂಗ್ ಮೆಜರ್ಸ್ ಅನ್ನ ತಗೊಂಡಿರ್ತದೆ. ಆದ್ರೆ ಸಡನ್ ಆಗಿ ಮಿಲಿಟರಿ ಅವರು ಬಂದ ಮೇಲೆ ಅವರು ಅಲ್ಲಿ ದಂಗೆಯನ್ನ ಸೃಷ್ಟಿಸಿ ಅಲ್ಲಿಂದ ಸಾಕಷ್ಟು ಜನರಿಗೆ ಟಾರ್ಗೆಟ್ ಮಾಡೋಕೆ ಶುರು ಮಾಡ್ತಾರೆ. ನೀವು ಕೇಳಿರ್ಬೋದು ರೋಹಿಂಗ್ಯಾ ಮುಸ್ಲಿಮ್ಸ್ ಅಂತೇಳಿ. ಅವರು ಮಯನ್ಮಾರಿಂದ ಇಮಿಡಿಯೇಟ್ ಆಗಿ ಅವರ ಜೀವ ಬೆದರಿಕೆ ಬಂದ ಮೇಲೆ ಅವರು ಮಯನ್ಮಾರದಿಂದ ಬಾಂಗ್ಲಾದೇಶ ಮತ್ತೆ ಭಾರತಕ್ಕೆ ಶಿಫ್ಟ್ ಆಗ್ತಾರೆ. ಇದರಿಂದ ಭಾರತಕ್ಕೂ ಕೂಡ ಒಂದು ಸಾಕಷ್ಟು ರೆಫ್ಯೂಜಿ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ಒಂದು ಅಂಕಿಅಂಶ ಪ್ರಕಾರ ಸುಮಾರು 16,000 ಈ ಮಯನ್ಮಾರ್ ರೆಫ್ಯೂಜೀಸ್ಗಳು ಇಮಿಡಿಯೇಟ್ ಆಗಿ ಬಹಳ ಸಣ್ಣ ಸಮಯದ ಪೀರಿಯಡ್ನಲ್ಲಿ ಅವರು ಬಂದು ಭಾರತಕ್ಕೆ ಸೇರ್ಕೊಂಡ್ಬಿಟ್ಟಿರ್ತಾರೆ. ಹೀಗಾಗಿ ಭಾರತವು ಕೂಡ ಅಲ್ಲಿ ಬಾರ್ಡ್ರಲ್ಲಿ ಸ್ವಲ್ಪ ಸೆಕ್ಯೂರಿಟಿನ ಸ್ಟ್ರಾಂಗ್ ಮಾಡಿ ಫೆನ್ಸಿಂಗ್ ಕಾರ್ಯವನ್ನು ವೇಗವಾಗಿ ಮಾಡಬೇಕಾಗತ್ತೆ. ಭಾರತಕ್ಕೂ ಕೂಡ ಇಲ್ಲಿ ಒಂದು ದೊಡ್ಡ ಕನ್ಫ್ಯೂಷನ್ ಕ್ರಿಯೇಟ್ ಮಾಡ್ತದೆ. ಯಾಕಂತಂದ್ರೆ ಒಂದು ಕಡೆ ಮಿಲಿಟರಿ ಅಧಿಕಾರಕ್ಕೆ ನಾವು ಸಪೋರ್ಟ್ ಕೊಡಬೇಕಾ ಅಥವಾ ಇನ್ನೊಂದು ಕಡೆ ಅವ್ರಿಗೇನು ರೆಬಲ್ಸ್ ಇರ್ತಾರೋ ಆ ರೆಬಲ್ಸ್ಗೆ ನಾವು ಸಪೋರ್ಟ್ ಕೊಡಬೇಕಾ ಅಂದ್ರೆ, ಯಾಕಂದ್ರೆ ನೀವು ಒಬ್ಬರಿಗೆ ಸಪೋರ್ಟ್ ಮಾಡಿದರೆ ಇನ್ನೊಂದು ನಮಗೆ ದೊಡ್ಡ ರಿಸ್ಕ್ ಆಗೋ ಚಾನ್ಸಸ್ ಇರ್ತದೆ. ಯಾಕಂದ್ರೆ ನೀವು ಒಬ್ಬರಿಗೆ ಸಪೋರ್ಟ್ ಮಾಡಿದರೆ ಇನ್ನೊಬ್ಬರಿಗೆ ಸಪೋರ್ಟ್ ಮಾಡೋಕ್ಕೆ ಚೈನಾ ಇರ್ತದೆ. ಈಗ ಆಮೇಲೆ US ಕೂಡ ಇಲ್ಲಿ ಒಂದು ಪಾತ್ರವನ್ನ ಇಲ್ಲಿ ನಿಭಾಯಿಸ್ತಾ ಇರ್ತದೆ. ಹೀಗಾಗಿ ಭಾರತಕ್ಕೆ ಒಂದು ಸ್ಟ್ರಾಟಜಿಕ್ ಕನ್ಫ್ಯೂಷನ್ ಅಥವಾ ಸ್ಟ್ರಾಟಜಿಕ್ ಡೈಲೆಮಾ ಅಂತ ಹೇಳಿ ಕರಿತೀವಿ, ಆ ಡೈಲೆಮಾ ಬಂದಿರ್ತದೆ. ಆದರೂ ಕೂಡ ನಮ್ಮ ಮಿಲಿಟರಿ ಆಗಿರ್ಬೋದು ಅಥವಾ ನಮ್ಮ ಇಂಟೆಲಿಜೆನ್ಸ್ ಏಜೆನ್ಸಿಗಳಾಗಿರ್ಬೋದು, ಮಿಲಿಟರಿ ಅವ್ರ ಜೊತೆನೂ ಸಂಬಂಧವನ್ನು ಮೇಂಟೈನ್ ಮಾಡಿದ್ದಾರೆ. ಅದೇ ಪ್ರಕಾರ ಬಾಂಗ್ಲಾದೇಶ್ ಬಾರ್ಡ್ರಲ್ಲಿ ಒಂದು ಅರಕಾನ್ ರೀಜನ್ ಅಂತ ಹೇಳಿದೆ. ಸೊ ಅಲ್ಲಿ ಅರಕಾನ್ ರೀಜನ್ ಅಲ್ಲಿ ಅರಕಾನ್ ಆರ್ಮಿ ಅವರು ಅಲ್ಲಿ ರೆಬಲ್ಸ್ ಆ ಏರಿಯಾದಲ್ಲಿ ಹೋಲ್ಡನ್ನು ಇಟ್ಟಿದ್ದಾರೆ. ಹೀಗಾಗಿ ಅವ್ರ ಜೊತೆನೂ ಒಳ್ಳೆ ಸಂಬಂಧವನ್ನ ಭಾರತ ಇಟ್ಕೊಂಡಿದೆ ಅಂತ ಹೇಳಿ ನಮಗೆ ಇಂಟೆಲಿಜೆನ್ಸ್ ಕಡೆಯಿಂದ ರಿಪೋರ್ಟ್ಸ್ಗಳು ಬರ್ತಾ ಇದೆ. ಅಲ್ಲಿ ಕೊನೆಯದಾಗಿ ಅಫ್ಘಾನಿಸ್ತಾನ, ನಮ್ಮ ವೆಸ್ಟರ್ನ್ ಭಾಗದಲ್ಲಿ ಇರುವಂಥ ದೇಶ. ಇಲ್ಲಿ ಭಾರತ ಸಾಕಷ್ಟು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿತು, ಸುಮಾರು $3 ಬಿಲಿಯನ್. ಯಾಕಂದ್ರೆ ಅಫ್ಘಾನಿಸ್ತಾನ ವಾರ್ ಮತ್ತೆ ಈ ಟೆರರಿಸಮ್ ಇಂದ ತತ್ತರಿಸಿ ಹೋಗಿತ್ತು. ಅಲ್ಲಿ ಸ್ಕೂಲ್ ಆಗಿರ್ಬೋದು, ಬೇಸಿಕ್ ರಸ್ತೆ ಆಗಿರ್ಬೋದು, ಹಾಸ್ಪಿಟಲ್ಸ್ ಆಗಿರ್ಬೋದು, ಈ ತರ ಯಾವುದೇ ತರಹದ ಒಂದು ನೀಟಾದ ಒಂದು ಇನ್ಫ್ರಾಸ್ಟ್ರಕ್ಚರ್ ಇರಲಿಲ್ಲ ಅವರಿಗೆ. ಅವರ ಪಾರ್ಲಿಮೆಂಟ್ ಬಿಲ್ಡಿಂಗ್ ಇಂದ ಹಿಡಿದು ರೋಡ್ ನೆಟ್ವರ್ಕ್ ಕನ್ಸ್ಟ್ರಕ್ಷನ್ ಮಾಡೋದ್ರಿಂದ ಹಿಡಿದು ಹಾಸ್ಪಿಟಲ್ಸ್ ಕಟ್ಕೊಡೋದ್ರಿಂದ ಇರ್ಬೋದು, ಆಮೇಲೆ ಸ್ಕೂಲ್ಸ್ ಸೆಟಪ್ ಮಾಡಿಕೊಡ್ಬೋದು. ಇದೆಲ್ಲದಕ್ಕೂ ಭಾರತ ಸಾಕಷ್ಟು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ ಅಫ್ಘಾನಿಸ್ತಾನ್ಗೆ ಒಂದು ಕಡೆಯಿಂದ ನಾವು ಕೈ ಹಿಡಿದು ಮೇಲಕ್ಕೆ ಎಬ್ಸಿರ್ತೀವಿ. ಯಾಕಂದ್ರೆ ಯುದ್ಧದಿಂದ ತತ್ತರಿಸಿ ಹೋಗಿರ್ತದೆ. ಆದರೆ ಅದೆಲ್ಲವೂ ಸಡನ್ ಆಗಿ 2021ರಲ್ಲಿ ಮತ್ತೆ ಬದಲಾವಣೆ ಆಗ್ತದೆ. ಯಾಕಂತಂದ್ರೆ ಅಲ್ಲಿ ಡೆಮೊಕ್ರೆಟಿಕ್ ಗೌರ್ಮೆಂಟ್, ಅದನ್ನ ಸಂಪೂರ್ಣವಾಗಿ ಡೆಮೊಕ್ರೆಟಿಕ್ ಅಂತ ಹೇಳಕ್ಕಾಗಲ್ಲ, ಆದ್ರೂ ಅಮೆರಿಕ ಬೆಂಬಲಿತ ಒಂದು ಸರ್ಕಾರ ಇರ್ತದೆ. ಸೊ ಅಮೆರಿಕ ಬೆಂಬಲದ ಸರ್ಕಾರ ಸಡನ್ ಆಗಿ ಕುಸಿದೋಗಿ ಅಲ್ಲಿ ತಾಲಿಬಾನಿಗಳು ಮತ್ತೆ ಅಧಿಕಾರಕ್ಕೆ ಬರ್ತಾರೆ. ಅವಾಗೂ ಕೂಡ ಭಾರತಕ್ಕೆ ಒಂದು ಕನ್ಫ್ಯೂಷನ್ ಇರ್ತದೆ. ಯಾಕಂದ್ರೆ ಡೆಮೊಕ್ರೆಟಿಕ್ ಕಂಟ್ರಿಯಾದ ಭಾರತ ಅಫ್ಘಾನಿಸ್ತಾನ್ಗೆ ನಾವು ಸಪೋರ್ಟ್ ಮಾಡಬೇಕು, ಅದೇ ತರಹದ ನಾವು ಸಹಾಯವನ್ನ ಕಂಟಿನ್ಯೂ ಮಾಡಬೇಕು ಬೇಡ ಅನ್ನೋದು ಒಂದು ಕನ್ಫ್ಯೂಷನ್ ಇರ್ತದೆ. ಬಟ್ ಭಾರತ ಒಂದು ಡಿಸಿಷನ್ ಅನ್ನು ತಗೊಳುತ್ತೆ. ಏನಂತಂದ್ರೆ ನಾವು ಇಷ್ಟು ದಿನ ಏನು ಕೆಲಸ ಮಾಡಿದೀವಿ, ನಾವು ಯಾವುದೇ ಒಂದು ಸರ್ಕಾರಕ್ಕೆ ಅಂತ ಹೇಳಿ ಕೆಲಸ ಮಾಡಿಲ್ಲ, ಅದು ಅಲ್ಲಿನ ಜನತೆಗೆಗೋಸ್ಕರ ನಾವು ಕೆಲಸ ಮಾಡಿದೀವಿ. ಅಲ್ಲಿ ಡ್ಯಾಮ್ ಕಟ್ಸ್ಕೊಡೋದಾಗಿರ್ಬೋದು, ಎಲೆಕ್ಟ್ರಿಸಿಟಿ ಜನರೇಷನ್ ಆಗಿರ್ಬೋದು, ಸ್ಕೂಲ್ಸ್, ಹಾಸ್ಪಿಟಲ್ಸ್, ಹೀಗೆ ನಾವು ಅಲ್ಲಿ ಯಾವುದೇ ಸರ್ಕಾರಕ್ಕೆ ದುಡ್ಡು ಕೊಟ್ಟು ಅವರನ್ನ ಇನ್ಫ್ಲುಯೆನ್ಸ್ ಮಾಡೋ ಥರ ಯಾವುದೇ ಕೆಲಸ ಮಾಡಿರೋದಿಲ್ಲ. ಹೀಗಾಗಿ ಇರಲಿ, ನಮ್ಮ ಅದೇ ಪಾಲಿಸಿಯನ್ನು ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ. ತಾಲಿಬಾನಿಗಳು ನಮ್ಮ ಈ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಬಹುಶಃ ನಮ್ಮ ಜೊತೆ ಅವರು ಒಳ್ಳೆ ಸಂಬಂಧವನ್ನು ಬೆಳೆಸಿದ್ರು ಬೆಳೆಸ್ಬೋದು ಅನ್ನೋ ಹೋಪ್ದಿಂದ ನಾವು ಅಲ್ಲಿ ಅದೇ ಪಾಲಿಸಿಯನ್ನು ಕಂಟಿನ್ಯೂ ಮಾಡ್ತಿರ್ತೀವಿ. ಅದ್ರ ಜೊತೆಗೆ ಬ್ಯಾಕ್ ಎಂಡಲ್ಲಿ ನಮ್ಮ ಇಂಟೆಲಿಜೆನ್ಸ್ ಏಜೆನ್ಸಿ ಆಗಿರ್ಬೋದು, ನಮ್ಮ ಎಕ್ಸ್ಟರ್ನಲ್ ಮಿನಿಸ್ಟ್ರಿ, ಡಿಪ್ಲೊಮ್ಯಾಟಿಕ್ ಆಫೀಸಸ್ ಆಗಿರ್ಬೋದು, ಅವರು ಕೂಡ ತಾಲಿಬಾನ್ ಜೊತೆ ಕಾಂಟ್ಯಾಕ್ಟ್ ಮಾಡಿ ಅವರು ಕೂಡ ಅರ್ಥ ಮಾಡಿಸ್ತಾರೆ, ಇಲ್ಲ ನಿಮ್ಮ ಬಗ್ಗೆ ನಮಗೆ ಯಾವುದೇ ಥರದ ದುರುದ್ದೇಶ ಇಲ್ಲ ಅಂತ ಹೇಳಿ. ಅದೇ ಥರ ತಾಲಿಬಾನಿಗಳು ಅವ್ರಿಗೂ ಕೂಡ ಅರ್ಥ ಆಗುತ್ತೆ. ಫಸ್ಟ್ ಟರ್ಮಲ್ಲಿ ಅಷ್ಟು ಒಳ್ಳೆ ಸಂಬಂಧವನ್ನು ಅವರು ಕಾಪಾಡ್ಕೊಂಡಿರಲ್ಲ ಭಾರತದ ಜೊತೆ. ಅವರು ಕೂಡ ಒಂದು ಈ ಕಾಂದಹಾರ್ ಹೈಜಾಕಿಂಗ್ ಅಂತ ಒಂದು ದುರ್ಘಟನೆಯಲ್ಲಿ ಅವ್ರದ್ದು ಕೂಡ ಒಂದು ಭಾಗ ಅಥವಾ ಒಂದು ಪಾತ್ರ ಇರ್ತದೆ ಅದರಲ್ಲಿ. ಬಟ್ ಈಗ ಬಂದಿರೋ ಹೊಸ ತಾಲಿಬಾನ್ ಸರ್ಕಾರಕ್ಕೆ ಅರ್ಥ ಆಗಿರ್ತದೆ, ಯಾಕಂದ್ರೆ ಅವರು ಕೂಡ ಪಾಕಿಸ್ತಾನದಿಂದ ಬೇಸತ್ತು ಹೋಗಿರ್ತಾರೆ. ಹೀಗಾಗಿ ಭಾರತ ನಮಗೆ ಯಾವಾಗಲೂ ಸಪೋರ್ಟ್ ಅಥವಾ ಅವ್ರಿಗೆ ನಮ್ಮ ಜನತೆಗೆ ಹೆಲ್ಪ್ ಮಾಡಿಕೊಂಡು ಬಂದಿದೆ. ಹೀಗಾಗಿ ಅವರು ಅದೇ ಪ್ರಾಜೆಕ್ಟ್ಸ್ನ ಕಂಟಿನ್ಯೂ ಮಾಡಲಿ ಅಂಥೇಳಿ ಅವ್ರು ತಾಲಿಬಾನಿಗಳು ಭಾರತ ಸರ್ಕಾರಕ್ಕೂ ಕೂಡ ಹೇಳ್ತಾರೆ, ಇಲ್ಲ ನೀವು ಈ ಪ್ರಾಜೆಕ್ಟ್ಸನ್ನ ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗಿ, ನಾವು ಅದಕ್ಕೆ ಏನು ಅಡ್ಡಿ ಮಾಡೋದಿಲ್ಲ ಅಂತ ಹೇಳಿ. ಆದರೂ ಕೂಡ ಈ ಕಟ್ಟರ್ ಪಂಥೀಯರು ಇವತ್ತು ಹೂ ಅಂದಿದ್ದಾರೆ, ನಾಳೆ ಯಾವ ಟೈಮಲ್ಲಿ ಬಂದು ಅವರು ಇಲ್ಲ ಅಂತಾರೋ ಅನ್ನೋದು ಭಾರತಕ್ಕೆ ಒಂದು ಸಂಶಯ ಆವಾಗವಾಗ ಇದ್ದೇ ಇರ್ತದೆ. ಸೊ ಹಾಗಾದರೆ ಭಾರತ ತನ್ನ ಪಾಲಿಸಿಯಲ್ಲಿ ಸಂಪೂರ್ಣವಾಗಿ ಸೋತಿದೆಯಾ? ಯಾಕಂತಂದ್ರೆ ನಮಗೆ ಬೇಕಾದ ಗೌರ್ಮೆಂಟ್ಸು ನಮ್ಮ ಜೊತೆ ಯಾರು ಚೆನ್ನಾಗಿರ್ತಾರೋ ಇಮಿಡಿಯೇಟ್ಲಿ ಆ ಗೌರ್ಮೆಂಟ್ಸ್ಗಳು ಉರುಳಿ ಹೋಗಿ ಮತ್ತೆ ಹೊಸ ಸರ್ಕಾರಗಳು ಬಂದು ಭಾರತಕ್ಕೆ ಏನಾದರೂ ಒಂದು ಸಣ್ಣ ಪುಟ್ಟ ತೊಂದರೆ ಕೊಡ್ತಾ ಇರ್ತವೆ. ಸೊ ಇದರಿಂದಾಗಿ ನಮ್ಮ ವಿದೇಶಿ ನೀತಿ ಸಂಪೂರ್ಣವಾಗಿ ಫೇಲ್ ಆಗಿದೆ ಅಂತ ಹೇಳಿ ನಾವು ಅನ್ಕೊಂಡ್ರೆ, ಭಾರತದ ಪಾಲಿಸಿ ಯಾವತ್ತೂ ಈ ದೇಶಗಳಲ್ಲಿ ಇಂಟರ್ಫಿಯರ್ ಮಾಡಿ ಅವ್ರಿಗೆ ಡೈರೆಕ್ಟ್ ಆಗಿ ಇನ್ಫ್ಲೂಯೆನ್ಸ್ ಮಾಡಬೇಕು, ಅಲ್ಲಿನ ಜನರಿಗೆ ನಾವು ಡೈರೆಕ್ಟ್ ಆಗಿ ಇನ್ಫ್ಲೂಯೆನ್ಸ್ ಮಾಡಬೇಕು ಅಂತ ಇರೋದಿಲ್ಲ. ಭಾರತದ ಪಾಲಿಸಿ ಏನಾಗಿದೆ ಅಂತಂದ್ರೆ, ಅವರು ತಮ್ಮ ಕಾಲ ಮೇಲೆ ನಿಂತ್ಕೊಳ್ಳೋಕೆ ಏನಾದರೂ ಸಹಾಯ ಬೇಕು ಅಂತಂದ್ರೆ ಭಾರತ ಅವ್ರಿಗೆ ಸಹಾಯ ಮಾಡ್ತಾ ಇರುತ್ತೆ. ಇದು ಸ್ವಾತಂತ್ರ್ಯ ನಂತರದಿಂದಲೂ ನಾವು ಈ ತರ ಪಾಲಿಸಿಯನ್ನ ಕಂಟಿನ್ಯೂ ಮಾಡ್ಕೊಂಡ್ ಬಂದೀವಿ. ನೇಪಾಳ, ಬಾಂಗ್ಲಾದೇಶ್, ಶ್ರೀಲಂಕಾ ಇಂಥ ದೇಶಗಳಿಗೆ ಎನಿ ಟೈಮ್ ಹೆಲ್ಪ್ ಬೇಕಂತಂದ್ರೆ ಭಾರತ ಕೂಡ ಬಡ ರಾಷ್ಟ್ರ. ಸೊ ತನಗೆ ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ಸಹಾಯವನ್ನ ಇಂಥ ದೇಶಗಳಿಗೆ ಮಾಡ್ತಾನೆ ಬಂದಿದೆ. ಆದ್ರೆ ಒಂದೇ ಒಂದು ಕಂಡೀಷನ್ ಅಥವಾ ಒಂದೇ ಒಂದು ರಿಕ್ವೆಸ್ಟ್ ಭಾರತದ ಕಡೆಯಿಂದ ಏನಾಗಿರ್ತದೆ ಅಂತಂದ್ರೆ, ನಿಮ್ಮ ದೇಶ ಅಥವಾ ನಿಮ್ಮ ಭೂಮಿಯನ್ನ ಬಳಸ್ಕೊಂಡು ಭಾರತದ ಮೇಲೆ ಯಾವುದೇ ತರದ ಒಂದು ಅಟ್ಯಾಕ್ ಮಾಡೋದಾಗ್ಲಿ, ಟೆರರಿಸಮ್ ಅನ್ನ ಲಾಂಚ್ ಮಾಡೋದಾಗ್ಲಿ ಅಂತ ಕೆಲಸಗಳನ್ನ ಪಾಕಿಸ್ತಾನದ ತರ ಮಾಡಬೇಡಿ. ಅದು ಬಿಟ್ಟು ನಿಮಗೆ ಏನ್ ಎಕನಾಮಿಕ್ ಸಪೋರ್ಟ್ ಬೇಕೋ ಅಥವಾ ನಮ್ಮ ಕಡೆಯಿಂದ ಏನಾದರೂ ನಿಮಗೆ ವಸ್ತುಗಳು ಬೇಕೋ ಅದನ್ನ ನಿಮ್ಮ ಕಂಟ್ರೀಸ್ಗೆ ನಾವು ಎಕ್ಸ್ಪೋರ್ಟ್ ಮಾಡ್ತೀವಿ, ಅಥವಾ ನಿಮ್ಮ ಕಡೆಯಿಂದ ಏನಾದರೂ ವಸ್ತು ಇದ್ರೆ ಅದನ್ನ ನಾವು ಪರ್ಚೇಸ್ ಮಾಡಿಕೊಂಡು ನಿಮ್ಮ ಎಕನಾಮಿಗೆ ಕೂಡ ನಾವು ಸಹಾಯ ಮಾಡ್ತೀವಿ ಅಂತ ಹೇಳಿ ಹೇಳ್ಕೊಂಡು ಬಂದಿದೆ. ಆದ್ರೆ ಭಾರತದ ಒಂದೇ ಸಿಂಪಲ್ ಕಂಡೀಷನ್ ಅಂತಂದ್ರೆ, ನಿಮ್ಮ ಭೂಮಿಯನ್ನ ನಮ್ಮ ವಿರುದ್ಧ ಬಳಸಲಿಕ್ಕೆ ಕೊಡಬೇಡ್ರಿ. ಅದು ಚೈನಾ ಆಗಿರ್ಬೋದು, ಪಾಕಿಸ್ತಾನ ಆಗಿರ್ಬೋದು, ಅಮೆರಿಕ ಆಗಿರ್ಬೋದು. ಸೊ ಎನಿ ಟೈಮ್ ಇಂಥ ಪ್ರಾಬ್ಲಮ್ಸ್ ಬಂದಾಗ ಅವರು ಮತ್ತೆ ಮತ್ತೆ ಇಂಥ ದೇಶಗಳಿಗೆ ಅದನ್ನ ರಿಮೈಂಡ್ ಮಾಡ್ತಾ ಬಂದಿತ್ತು. ಸೊ ಅದೇ ಪ್ರಕಾರ ಈಗಲೂ ಕೂಡ ಅಲ್ಲಿ ಸರ್ಕಾರ ಸಡನ್ ಆಗಿ ಏನೋ ಬದಲಾವಣೆ ಆಯ್ತಂತಂದ್ರೆ, ಇವತ್ತಿಂದ ಅಲ್ಲಿ ಹೋಗಿ ನಾವು ಏನೋ ಒಂದು ಅಲ್ಲಿನ ಸರ್ಕಾರವನ್ನ ಮತ್ತೆ ಅಧಿಕಾರದಿಂದ ಕೆಳಗಿಳಿಸಿ ಆ ಹಳೆ ಸರ್ಕಾರವನ್ನ ಸ್ಥಾಪನೆ ಮಾಡೋಕೆ ಅಂತ ಕೆಲಸಕ್ಕೆ ಭಾರತ ಹೋಗೋದಿಲ್ಲ. ಯಾಕಂತ ಅದು ಫಾರಿನ್ ಇಂಟರ್ಫಿಯರೆನ್ಸ್ ಅಂತ ಹೇಳಿ ಅದನ್ನ ಕರೀತಾರೆ. ಸೊ ಹೀಗಾಗಿ ಫಾರಿನ್ ಇಂಟರ್ಫಿಯರೆನ್ಸ್ ಅಲ್ಲಿ ಆಕ್ಚುಲಿ ಎಲ್ಲ ದೇಶಗಳು ಮಾಡ್ತವೆ ಫಾರಿನ್ ಇಂಟರ್ಫಿಯರೆನ್ಸ್, ಆದ್ರೆ ಡೈರೆಕ್ಟ್ ಆಗಿ ಇಂಡಿಯಾ ಮಾಡಲ್ಲ. ಏನೇ ಮಾಡಿದ್ರು ಬ್ಯಾಕ್ ಎಂಡ್ ಇಂದ, ಬ್ಯಾಕ್ ಚಾನಲ್ ಡಿಪ್ಲೊಮಸಿಯಿಂದ ಏನೋ ಇಂಟೆಲಿಜೆನ್ಸ್ ಏಜೆನ್ಸಿ ಮೂಲಕ ಏನಾದರೂ ಕಮ್ಯುನಿಕೇಟ್ ಮಾಡೋದಾಗ್ಲಿ, ಸ್ಮಾಲ್ ಇನ್ಫ್ಲೂಯೆನ್ಸ್ ಮಾಡೋದಾಗ್ಲಿ ಮಾಡ್ತಾರೆ ಹೊರತು ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅನ್ನೋದು ಭಾರತದ ಪಾಲಿಸಿ ಯಾವತ್ತೂ ಆಗಿರಲಿಲ್ಲ. ಮುಂದೆಯೂ ಕೂಡ ಫ್ಯೂಚರ್ನಲ್ಲಿ ನಮಗೂ ಆಗೋ ಥರ ಕಾಣಿಸ್ತಾ ಇಲ್ಲ. ಆಮೇಲೆ ಇಲ್ಲಿ ಇನ್ನೊಂದು ವಿಚಾರ ನಾವು ಏನು ಮರಿಬಾರ್ದು ಅಂತಂದ್ರೆ, ಜಾಗ್ರಫಿ ಅನ್ನೋದು ಒಂದು ಡಾರ್ಕ್ ರಿಯಾಲಿಟಿ ಮತ್ತೆ ಹಾರ್ಶ್ ರಿಯಾಲಿಟಿ. ಜಾಗ್ರಫಿ ರಾತೋರಾತ್ರಿ ಈ ಜಾಗ್ರಫಿಯನ್ನ ಬದಲಿ ಮಾಡೋಕೆ ಆಗಲ್ಲ. ಅದು ಬಾಂಗ್ಲಾದೇಶ್ಗೂ ಆಗಲ್ಲ, ಶ್ರೀಲಂಕಾಗೂ ಆಗಲ್ಲ, ನೇಪಾಳಕ್ಕೂ ಆಗಲ್ಲ, ಅಫ್ಘಾನಿಸ್ತಾನ್ಗೂ ಆಗಲ್ಲ. ಈಗ ಇಲ್ಲಿ ನಾವು ಇರಬಾರ್ದು, ನಾವು ಭಾರತ ಬೇಡ ಅಂತಂದ್ರೆ ಅವ್ರಿಗೆ ಆಪ್ಷನ್ ಇಲ್ಲ, ಭಾರತ ಬೇಕೇ ಬೇಕು. ಎಸ್ಪೆಷಲಿ ಬಾಂಗ್ಲಾದೇಶ್, ಶ್ರೀಲಂಕಾ ಇಂಥ ದೇಶಗಳಿಗೆ, ಆಮೇಲೆ ನೇಪಾಳ ಇಂಥ ದೇಶಗಳಿಗೆ ಭಾರತ ಬೇಕೇ ಬೇಕು. ಯಾಕಂತಂದ್ರೆ ಬಾಂಗ್ಲಾದೇಶದ ಬಾರ್ಡರ್ಸ್ ನೋಡ್ರಿ ನೀವು, ಸುತ್ತಮುತ್ತ ಭಾರತವೇ ಆವರಿಸ್ಕೊಂಡಿದೆ. ಅಲ್ಲಿ ಯಾವುದೇ ಬೇರೆ ದೇಶ, ಮೂರನೇ ದೇಶದ ಕೆಲಸನೇ ಇಲ್ಲ ಈ ಬಾಂಗ್ಲಾದೇಶ ಬಾರ್ಡರ್ಸ್ಗಳಲ್ಲಿ. ಅದೇ ತರ ಶ್ರೀಲಂಕಾ ಸುತ್ತಮುತ್ತಲೂ ಕೂಡ ಭಾರತನೇ ಅದರ ನೇಬರ್. ಅಲ್ಲಿ ಬೇರೆ ದೇಶಗಳು ಇನ್ಫ್ಲೂಯೆನ್ಸ್ ಮಾಡೋದಾಗ್ಲಿ, ಬಂದು ಸೇರ್ಕೊಳ್ಳೋದಾಗ್ಲಿ ಅಂತ ಆಪ್ಷನ್ಸೇ ಇಲ್ಲ. ಸೊ ಹೀಗಾಗಿ ಈ ಜಾಗ್ರಫಿ ಏನಿದೆ, ಈ ರಿಯಾಲಿಟಿಯನ್ನ ನಾವು ಬದಲಾವಣೆ ಮಾಡೋಕ್ಕಾಗಲ್ಲ. ಸೊ ಅವ್ರಿಗೆ ಇಷ್ಟನೋ ಕಷ್ಟನೋ, ಈಗ ಹೇಗೆ ನಮ್ಮ ನೇಬರ್ಸ್ ಇರ್ತಾರೆ, ನೀವು ಒಂದು ಸ್ವಂತ ಮನೆ ತಗೊಂಡು ಇರ್ತೀರಾ, ಪಕ್ಕದ ಮನೆಯವರು ಸ್ವಂತ ಮನೆ ಪರ್ಚೇಸ್ ಮಾಡಿ ನಿಮ್ಗೆ ಅವ್ರ ನೇಬರ್ಸ್ ಆಗಿ ಇರ್ತಾರೆ. ಅವರು ನಿಮ್ಗೆ ಇಷ್ಟ ಇಲ್ಲ, ನೀವು ಅವ್ರಿಗೆ ಇಷ್ಟ ಇಲ್ಲ ಅಂದ್ರೆ ಏನ್ ಮಾಡೋಕ್ಕಾಗಲ್ಲ. ಇರೋವರೆಗೂ ನಾವು ಹೇಗೋ ಹೊಂದಾಣಿಕೆ ಮಾಡಿ ಹೋಗ್ಬೇಕಾಗತ್ತೆ. ಸೊ ಅದೇ ತರ ಪರಿಸ್ಥಿತಿ ಅವ್ರಿಗೂ ಕೂಡ ಇದೆ, ನಮಗೂ ಕೂಡ ಇದೆ. ಸೊ ನಮಗೆ ಅದೇ ಪ್ರಕಾರ ನಾವು ಏನು ಸಹಾಯ ಮಾಡಬೇಕು ಆ ಟೈಮಲ್ಲಿ ಸಹಾಯವನ್ನ ಮಾಡಿರ್ತೀವಿ. ಅವ್ರ ಕಡೆಯಿಂದ ಒಂದು ಬೇಸಿಕ್ ಎಕ್ಸ್ಪೆಕ್ಟೇಷನ್ ಏನಪ್ಪಾ ಅಂತಂದ್ರೆ, ನಿಮ್ಮ ಭೂಮಿಯನ್ನ ನೀವು ಬೇರೆಯವ್ರಿಗೆ ಕೊಟ್ಟು ಭಾರತದ ವಿರುದ್ಧ ಅದನ್ನ ಬಳಸೋಕೆ ಬಿಡಬೇಡಿ ಅನ್ನೋದು ಒಂದು ಭಾರತದ ಎಕ್ಸ್ಪೆಕ್ಟೇಷನ್ ಆಗಿದೆ. ಹೀಗಾಗಿ ಭಾರತ ಏನ್ ಇನ್ವೆಸ್ಟ್ಮೆಂಟ್ ಮಾಡಿದ್ಯೋ ಅದು ನಾಶ ಆಗಿ ಹೋಯ್ತು ಅಂತ ಹೇಳಿ ಹೇಳೋಕ್ಕಾಗಲ್ಲ. ಯಾಕಂದ್ರೆ ವೇಟ್ ಅಂಡ್ ವಾಚ್ ಪಾಲಿಸಿಯನ್ನ ಭಾರತ ಅಪ್ಲೈ ಮಾಡ್ತದೆ. ವೇಟ್ ಅಂಡ್ ವಾಚ್ ಅಲ್ಲಿ ಅವರು ಯಾವ ತರದ ಪಾಲಿಸಿಯನ್ನ ಅವರು ರಚನೆ ಮಾಡ್ತಾ ಇದ್ದಾರೆ ಭಾರತದ ವಿರುದ್ಧನೋ ಪರವೋ ಅದನ್ನೆಲ್ಲ ನೋಡಿಕೊಂಡು ಭಾರತವು ಕೂಡ ಅದಕ್ಕೆ ಅವಾಗ ಅವಾಗ ಸ್ಕ್ರೂಸ್ ಅನ್ನ ಟೈಟ್ ಮಾಡ್ತಿರ್ತದೆ. ಬಾಂಗ್ಲಾದೇಶದಲ್ಲಿ ಎಕ್ಸಾಂಪಲ್ ಕೊಟ್ಟೆ, ಅದೇ ತರ ಶ್ರೀಲಂಕಾದಲ್ಲೂ ಕೂಡ, ಮಾಲ್ಡೀವ್ಸ್ ಅಲ್ಲಿ ಕೂಡ ಅವ್ರಿಗೆ ಏನಾದರೂ ಎಕನಾಮಿಕ್ ಕ್ರೈಸಿಸ್ ಬಂತು ಅಂತಂದ್ರೆ ಇಮಿಡಿಯೇಟ್ ಆಗಿ ಅವ್ರ ಪಕ್ಕದಲ್ಲಿರೋದು ಭಾರತ. ಸೊ ಅಂತ ಟೈಮಲ್ಲಿ ಭಾರತ ಅವಕಾಶವನ್ನ ಬಳಕೆ ಮಾಡಿಕೊಂಡು ಇಮಿಡಿಯೇಟ್ ಆಗಿ ಸಹಾಯಹಸ್ತವನ್ನ ಮಾಡಿ ಸ್ವಲ್ಪ ಸ್ಕ್ರೂ ಅನ್ನ ಟೈಟ್ ಮಾಡಿ ಹೇಳ್ತಾ ಇದೆ, ನೋಡಿ ನಿಮ್ಗೆ ಏನೇ ಸಮಸ್ಯೆ ಇದ್ರು ನಾವು ಪಕ್ಕದಲ್ಲಿ ಇರ್ತೀವಿ, ಆದ್ರೆ ಜಾಸ್ತಿ ಬೇರೆಯವ್ರಿಗೆ ನೀವು ಎಂಟರ್ಟೈನ್ ಮಾಡಬೇಡಿ ಅನ್ನೋದು ಒಂದು ಮೆಸೇಜ್ ಅವಾಗ ಅವಾಗ ಭಾರತ ಕೂಡ ಕೊಡ್ತಾ ಇರ್ತದೆ. ನಮ್ಮ ಮೊದಲೇ ಪ್ರಶ್ನೆಗೆ ಬಂದರೆ, ಹಾಗಾದ್ರೆ ಇವ್ರನ್ನ ನಾವು ಸಂಪೂರ್ಣವಾಗಿ ನಂಬೋದಾ? ಇವರು ಈ ದೇಶಗಳು ಇನ್ನೂ ನಮ್ಗೆ ಮಿತ್ರ ರಾಷ್ಟ್ರಗಳು ಅಂತ ಹೇಳಿ ನಾವು ಕರಿಬೋದಾ, ಅಥವಾ ಇವಕ್ಕೆ ನಾವು ಶತ್ರು ರಾಷ್ಟ್ರಗಳು ಅನ್ಬೇಕಾ ಅಂತ ಹೇಳಿ ಆ ಪ್ರಶ್ನೆಗೆ ಬಂದ್ರೆ, ಮೂಲ ಪ್ರಶ್ನೆಗೆ, ಯಾವುದೇ ದೇಶ ಆಗಲಿ ಅದು ಸಂಪೂರ್ಣವಾಗಿ ಮಿತ್ರನೂ ಆಗಿರೋದಿಲ್ಲ, ಶತ್ರುನೂ ಆಗಿರೋದಿಲ್ಲ. ಎಂಡ್ ಆಫ್ the day ಅದು ತನ್ನ ಸೆಲ್ಫ್ ಇಂಟ್ರೆಸ್ಟ್ಗೋಸ್ಕರ ಕೆಲಸ ಮಾಡ್ತಾ ಇರ್ತದೆ. ಹಾಗೆ ಭಾರತವು ಕೂಡ ತನ್ನ ಸೆಲ್ಫ್ ಇಂಟ್ರೆಸ್ಟ್ಗೆ ಕೆಲಸ ಮಾಡ್ತಾ ಇರ್ತದೆ. ಆ ಸೆಲ್ಫ್ ಇಂಟ್ರೆಸ್ಟ್ಗೋಸ್ಕರನೇ ನಾವು ಇಂಥ ದೇಶಗಳಿಗೆ ಹೆಲ್ಪ್ ಮಾಡೋದು. ಅದೇ ತರ ಆ ರಾಷ್ಟ್ರಗಳಿಗೂ ಗೊತ್ತಿರುತ್ತೆ ನಮ್ಗೆ ಇವ್ರು ಹೆಲ್ಪ್ ಮಾಡೋದು ತಮ್ಮ ಸೆಲ್ಫ್ ಇಂಟ್ರೆಸ್ಟ್ಗೆ. ಹಾಗಾಗಿ ಇವರ ಹೆಲ್ಪ್ ನಮ್ಗೆ ಎಲ್ಲಿವರೆಗೂ ಬೇಕಾಗುತ್ತೋ ಅಲ್ಲಿವರೆಗೂ ನಮ್ಮ ಹೆಲ್ಪ್ ಪಡ್ಕೊಳ್ಳೋಣ. ಆಮೇಲೆ ನಮ್ಮ ಸೆಲ್ಫ್ ಇಂಟ್ರೆಸ್ಟ್ಗೆ ಇದು ಧಕ್ಕೆ ಬರೋದಾದ್ರೆ ಅವಾಗೂ ಕೂಡ ನಾವು ಬೇರೆ ನಿರ್ಧಾರಗಳನ್ನ ತಗೊಳ್ಬೇಕು ಅನ್ನೋದು ಈ ರಾಷ್ಟ್ರಗಳದ್ದು ಒಂದು ಪಾಲಿಸಿ ಆಗಿರುತ್ತೆ. ಸೊ ಇದ್ರ ಪ್ರಕಾರ ನಮ್ಮ ಮತ್ತು ಅವರ ಪಾಲಿಸಿ ಯಾವಾಗ ಅಲೈನ್ಡ್ ಆಗಿರುತ್ತದೋ, ಒಂದೇ ಹಾದಿಯಲ್ಲಿ ಇರ್ತದೋ, ಅಲ್ಲಿವರೆಗೂ ಕೂಡ ನಾವು ಮಿತ್ರ ರಾಷ್ಟ್ರಗಳು ಅಂತ ಹೇಳಿ ಕರಿಬೋದು. ಆದರೆ ಈ ಜಾಗ್ರಫಿಕಲ್ ಬೌಂಡ್ರೀಸ್ ಏನಿರ್ತದೆ, ಜಿಯೋಗ್ರಫಿ ಅನ್ನೋದು ಒಂದು ರಿಯಾಲಿಟಿಯಿಂದ 100% ನಮ್ಮ ಬಾರ್ಡ್ರಲ್ಲಿರೋ ರಾಷ್ಟ್ರಗಳು ಶತ್ರು ಆಗೋಕ್ಕೆ ಆಗಲ್ಲ. ಪಾಕಿಸ್ತಾನ ಇಲ್ಲಿ ಒಂದು ಬೇರೆ ಎಕ್ಸಾಂಪಲ್, ಯಾಕಂದರೆ ಅದು ಹುಟ್ಟು ಹಾಕಿದ ಉದ್ದೇಶನೇ ಬೇರೆ ಆಗಿತ್ತು. ಅದಕ್ಕೆ ಒಂದು ಡೀಟೇಲ್ ವಿಡಿಯೋ ಮಾಡಿ ಮುಂದೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಆಮೇಲೆ ಅದು ಮುಂದೆ ಏನು ಬಂದ್ರೂ ಅದು ಒಂದು ಭಾರತಕ್ಕೆ ಎನಿಮಿ ಅಂತಾನೆ ಅದನ್ನು ಇಟ್ಟಿದ್ದಾರೆ, ಅದು ಹಾಗೆ ಮುಂದುವರ್ಕೊಂಡು ಹೋಗುತ್ತೆ. ಆದರೆ ಬೇರೆ ದೇಶಗಳ ವಿಚಾರದಲ್ಲಿ ಮಾತಾಡಬೇಕಾದ್ರೆ ಇವತ್ತು ಬಾಂಗ್ಲಾದೇಶ ಪಾಕಿಸ್ತಾನ ಥರನೇ ಮಾತಾಡ್ತಾ ಇದೆ. ಬಟ್ ತನ್ನ ಲ್ಯಾಂಗ್ವೇಜನ್ನು ನೀವು ನೋಡಿ, ನೆಕ್ಸ್ಟ್ ಒಂದು 2 ವರ್ಷದಲ್ಲಿ ಅದು ಕೂಡ ಬದಲಾವಣೆಯನ್ನು ಮಾಡ್ಕೊಳ್ಳುತ್ತೆ. ಹಾಗಾಗಿ ನಾಳೆ ಯಾರಾದರೂ ನಿಮಗೆ ಕೇಳಿದರೆ ಸುತ್ತಮುತ್ತಲಿನ ರಾಷ್ಟ್ರಗಳಲ್ಲಿ ನಮ್ಮ ಫ್ರೆಂಡ್ಸ್ ಯಾರು ಅಂತ ಹೇಳಿ ಕೇಳಿದರೆ, ಈ ಫ್ರೆಂಡ್ಸ್ಗಳ ಮುಖವಾಡ ಆವಾಗವಾಗ ಬದಲು ಆದ್ರೂ ಕೂಡ ಆ ರಿಯಾಲಿಟಿಯನ್ನು ಚೇಂಜ್ ಮಾಡೋಕ್ಕಾಗಲ್ಲ. ಭಾರತ ಒಂದು ಪವರ್ ಆಗಿ ಇವರ ನಡುವೆ ಇದೆ. ಇದು ಭಾರತ ಮುಂದೆ ಬೆಳೀತಾ ಬೆಳೀತಾ ಹೋದಂಗೆ ಅವರಿಗೆ ಒಂದು ಅನಿವಾರ್ಯತೆ ಪರಿಸ್ಥಿತಿ ಕ್ರಿಯೇಟ್ ಆಗಿ ಅವರು ಮತ್ತೆ ಭಾರತದ ಜೊತೆಗೆ ಬಂದು ಕೆಲಸ ಮಾಡೋ ಹಾಗೆ ಆಗ್ತದೆ. ಸೊ ಇದು ಇವತ್ತಿನ ವಿಡಿಯೋ ಆಗಿತ್ತು. ರೀಸೆಂಟಾಗಿ ಆದ ನೇಪಾಳ ಪ್ರೊಟೆಸ್ಟ್ ಬಗ್ಗೆ ನಿಮಗೆ ಒಂದು ಡೀಟೇಲ್ ಆದ ವಿಡಿಯೋ ನೋಡಬೇಕಂತಂದ್ರೆ ಇಲ್ಲಿ ಕ್ಲಿಕ್ ಮಾಡಿ ಆ ನೇಪಾಳ ಪ್ರೊಟೆಸ್ಟ್ ವಿಡಿಯೋವನ್ನು ನೋಡಿ. ಅದೇ ಥರ ಅಫ್ಘಾನಿಸ್ತಾನ ಮತ್ತು ಭಾರತದ ಸಂಬಂಧ ಕುರಿತ ವಿಡಿಯೋವನ್ನು ನೋಡಬೇಕಂತಂದ್ರೆ ಇಲ್ಲಿ ಕ್ಲಿಕ್ ಮಾಡಿ ಅಫ್ಘಾನಿಸ್ತಾನ ಮತ್ತು ಭಾರತದ ನಡುವಿನ ಐತಿಹಾಸಿಕ ಸಂಬಂಧ ಮತ್ತು ಈಗಿನ ಸಂಬಂಧ ಹೇಗಿದೆ ಅನ್ನೋಕೆ ಈ ವಿಡಿಯೋ ಕ್ಲಿಕ್ ಮಾಡಿ ನೋಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿವರೆಗೂ thank you all for watching.